ವೇದಿಕೆ ಮೇಲಿರುವಂತ ಹಿರಿಯರಾದಂಥ ವಿಠ್ಠಲ್ ಲದ್ವಾ ಅವರೇ ಅಶೋಕ್ ಅಟವೆ ಅವರೇ ಪ್ರಭು ನವಲಗುಂದ ಮಠ ಅವರೇ ಲಕ್ಷ್ಮಣ್ ದಲ್ಬಂಜನ್ ಅವರೇ ರಂಗಾ ಬದ್ದಿ ಅವರೇ ಮತ್ತು ಶಿವ ಮೆಣಸಿನಕಾಯಿ ಅವರೇ ಅಶೋಕ್ ದೇವದಾಸ್ ಹಬೀಬ್ ಅವರೇ ಸಾ ನಿರಂಜನ್ ಅವರೇ ನೀಲಕಂಠ ಸಾ ಜಡಿ ಅವರೇ ಭಾಸ್ಕರ್ ಜೊತೀರೇ ಅವರೇ ವಿನಾಯಕ್ ಲದ್ವಾ ಅವರೇ ಪ್ರವೀಣ್ ಪವಾರ್ ಅವರೇ ಮೋತಿಲಾಲ್ ಕಬಾಡಿ ಅವರೇ ಮೋಹನ್ ಸೋಳಂಕಿ ಅವರೇ ವೆಂಕಟೇಶ್ ಮೇಸ್ತ್ರಿ ಅವರೇ ಕಸ್ಮಾ ಮತ್ತಿನ್ನೂ ಭಾಳ ಜನ ಇದ್ದಾರೆ ಹಿಂಗಾಗಿ ಎಲ್ಲರ ವೇದಿಕೆ ಮೇಲೆ ಗಣ್ಯರೇ ಸಮಾಜ ಬಾಂಧವರೇ ಅಥವಾ ಬೇರೆ ಸಮಾಜದ ಬಾಂಧವರು ಇದ್ದಾರೆ ಅವರೆಲ್ಲರಿಗೂ ನಾನು ಈ ವೇದಿಕೆ ಮೇಲೆ ಇದ್ದಿದ್ದಕ್ಕೆ ಅವರಿಗೆ ಸ್ವಾಗತ ಕೋರಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದಾರೆ ಸ್ನೇಹಿತರೆ ಎಸ್ ಎಸ್ ಕೆ ಸಮಾಜಕ್ಕೂ ಭಾರತೀಯ ಜನತಾ ಪಾರ್ಟಿಗೂ ಅವಿನಾಭಾವವಾದಂತಹ ಸಂಬಂಧ ಇದೆ ಯಾವ ಪೂರ್ವಜನ್ಮದ ಪುಣ್ಯ ಅದು ನನಗೆ ಗೊತ್ತಿಲ್ಲ ಆದರೆ ಭಾರತೀಯ ಜನತಾ ಪಾರ್ಟಿಗೆ ನಿಮ್ಮ ಸಮಾಜ ಯಾವಾಗ ಬಿಡಪ್ಪ ಅವ್ ನೀ ಪಾರ ಎಲ್ಲ ಅಲ್ಲೇ ಇಟ್ಬಿಡಿ ಒಂದ್ ನಿಮಿಷ ಒಂದ್ ನಿಮಿಷ ನೀವು ಬೈದಿ ಮೇಲೆ ಅಡ್ಡಾಡಿದ್ರ ಹ್ಮ್ ಯಾವಾಗ ನಾವು ಒಳಗೂ ಇರಲಿಲ್ಲ ಬೆಂಗಳೂರಾಗೂ ಇರಲಿಲ್ಲ ಹುಬ್ಬಳ್ಳಿಯಾಗೂ ಇರಲಿಲ್ಲ ಅವಾಗಿನಿಂದ ಭಾರತೀಯ ಜನಸಂಘ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಕೊಟ್ಟಂತಹ ಸಮಾಜ ಅಂದರೆ ಅದು ಯಶಸ್ಕೆ ಸಮಾಜ ನಾನು ಅದಕ್ಕೆ ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಷದಲ್ಲಿ ಹಿಂದೆ ರಾಜ್ಯ ಮಟ್ಟದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂತಹ ಮಹೇಶ್ ತೆಂಗಿನಕಾಯಿ ಅವರಿಗೆ ನಾನು ಒಂದು ಕ್ಷಣ ವಿಚಾರ ಮಾಡಿದ್ದೆ ಅವರಿಗೆ ಕೆಲಸ ಒಪ್ಪಿಸಿ ನಾನು ಯಾಕಂದ್ರೆ ಕಾರ್ಯಕ್ರಮ ಬಹಳ ವಯ ಇದು ಮುಗಿದ್ಮೇಲೆ ಹದಿನೈದು ಮದುವೆ ಮುಗಿಸಿ ನನ್ನ ಶಿಗಾಂವ್ಕ್ ಹೋಗ್ಬೇಕು ಸಿಗಾಂವ್ ನಾಲ್ಕು ಗಂಟೆ ಕಾರ್ಯಕ್ರಮ ಐತಿ ಒಂದು ಮದುವೆಯೊಳಗೆ ಹೋದ್ರೆ ಈಗ ಮೊದಲ ನಂಗೆ ಬರೀ ಕಾಳು ಹಾಕಿ ಬರುವಂಗಿಲ್ಲ ಈಗ ಫೋಟೋ ಹದಿನೈದು ನಿಮಿಷ ನಿಲ್ಬೇಕು ಫೋಟೋ ಹದಿನೈದು ನಿಮಿಷ ನಿಲ್ಬೇಕು ಸೌಂಡ್ ಹಾಗಾಗಿ ಸಮಯದ ಒತ್ತಡ ಇದು ಮೇಲೆ ಮಹೇಶ್ ಅವರು ಮತ್ತು ಇತರ ಸಮಾಜದ ಮುಖಂಡರು ಮಾತನಾಡೋರಿದ್ದಾರೆ ನಾನು ನಿಮ್ಮ ಕ್ಷಮೆ ಕೇಳಿ ನಾನು ಮೂರು ಮೂರ್ನಾಲ್ಕು ನಿಮಿಷ ಮಾತನಾಡಿ ನಾವು ಹೊರಡ್ತೇನೆ ಮತ್ತೆ ಈಗಾದ್ರೂ ಪ್ರಕಾಶ್ ಬೊರ್ಬ್ರೆ ಅವರು ಜಾಯ್ನ್ ಆಗ್ಯಾರ ಪ್ರಕಾಶ್ ಬೊರ್ಬ್ರೆ ಅವ್ರು ಹೇಳಿದ್ರು ನನ್ಗ ತಿಳ್ಕೊಳ್ಳಿಕ್ ತಡ ಆತಂತ ಅವ್ರು ಹೇಳಿದ್ದೆ ನಾ ಹೇಳಿಲ್ಲ ಹೇಳಿದ್ರಿ ಇಲ್ರಿ ಮತ್ತೆ ತಡಾತ್ ಅಂತ ಹೇಳಿ ಆದ್ರೆ ನಾ ಹೇಳುದು ಬೆಟರ್ ಲೇಟ್ ದ್ಯಾನ್ ಎವರ್ ಅಂತ ಇಂಗ್ಲೀಷ್ದಾಗ ಲೇಟ್ ಆದರೂ ಚಿಂತೆ ಎಲ್ಲ ಕೊರೆಯ ಬಂದಿರಲ್ಲ ಅನ್ನುವಂಥದ್ದು ಬಹಳ ಪ್ರಮುಖವಾದಂತಹ ಸಂಗತಿ ಯಾವ ದೇಶದೊಳಗ ಶ್ರೀರಾಮನ್ ಬಹಿಷ್ಕಾರ ಮಾಡಿದಂತಹ ಒಳಗ ಕನಿಷ್ಠತಮ ಯಾವ ಹಿಂದೂಗಳು ಇರಬಾರದು ಆದ್ರೆ ಎಸ್ಎಸ್ ಕೆ ಸಮಾಜದವರಂತೂ ಇರಲೇಬಾರದು ಅಂತ ನಮಸ್ಕಾರ ಅಂತ ಅನ್ನೋದ್ರ ಬದಲಿಗೆ ರಾಮರಾಮ್ ಅನ್ನೋದೇ ನಮಸ್ಕಾರ ಮಾಡಿಕೊಂಡಂತ ಜನ ನೀವು ಅಂತ ಶ್ರೀರಾಮನ ಮಂದಿರದ ಉದ್ಘಾಟನೆಗೆ ಬಹಿಷ್ಕಾರ ಹಾಕಿದವರು ಇಡೀ ಜಗತ್ತು ಸ್ವೀಕಾರ ಮಾಡಿದ ಅಲ್ಲಿ ರಾಮ ಮಂದಿರ ಮೊದಲಿತ್ತು ಮತ್ತು ಅಲ್ಲಿ ರಾಮ ಜನಿಸಿದ್ದ ಅಂತ ನಂಬಿಕೆ ಕೋಟ್ಯಂತರ ಜನರಿಗೆ ಈ ಕೋಟ್ಯಾಂತರ ಜನರ ಭಾವನೆಗಳನ್ನು ಧಿಕ್ಕರಿಸಿ ಮತ್ತು ರಾಮ ಇದು ಯಾವುದೇ ಒಂದು ಜಾತಿಯ ಸಂಕೇತ ಅಲ್ಲ ರಾಮ ಆದರ್ಶ ಪುರುಷ ಮರ್ಯಾದಾ ಪುರುಷೋತ್ತಮ ಮತ್ತು ಪುತ್ರ ಪುತ್ರವಾಕ್ಯ ಪರಿಪಾಲಕ ನೀವು ರಾಮನಿಗೆ ಹತ್ತು ಅಡ್ಜೆಕ್ಟಿವ್ಸ್ ವಿಶೇಷತೆಗಳನ್ನ ಕೊಡ್ಬೋದು ಅಂಥ ರಾಮನ ವಿಷಯದಲ್ಲಿ ರಾಮ್ ಹುಟ್ಟಿದ್ದ ಅಂತ ಏನು ಗ್ಯಾರಂಟಿ ಇಲ್ಲೇ ಅಂತ ಕೇಳಿದ್ರು ಬರ್ತ್ ಸರ್ಟಿಫಿಕೇಟ್ ಇದೆ ಅಂತ ಅಂತ ಕೇಳಿದ್ರು ಅವಾಗೂ ಬಹಳ ಜನ ಹೇಳಿದ್ರು ಈಗೂ ಬಹಳ ಜನ ಹೇಳ್ತಾರೆ ನಾನು ಹೇಳಿದ್ದೆ ಇವನ ನಿಮ್ಮಪ್ಪ ಅನ್ಲಿಕ್ಕೆ ನಿಮ್ಗೆ ಗ್ಯಾರಂಟಿ ಇರುವುದಿಲ್ಲ ನಿಮ್ಮ ಹೇಳತ್ತಾಳಂತಾರೆ ಅದಕ್ಕೆ ಪ್ರೂಫ್ ಇಡಕ್ ಆಗುದಿಲ್ಲ ಆದ್ರೆ ಕಾಂಗ್ರೆಸ್ದವರು ಅದಕ್ಕೂ ಪ್ರಶ್ನೆ ಕೇಳಿದ್ರು ಕಾಲ್ಪನಿಕ ವ್ಯಕ್ತಿ ರಾಮ ಅಂತ ಹೇಳಿದರು ರಾಮ ಅನ್ನೋ ದೇವರೇ ಇಲ್ಲ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿದರು ಆರ್ಟಿಕಲ್ ತ್ರೀ ಸೆವೆಂಟಿ ನಾವು ತೆಗೆದ್ವಿ ಯಾಕೆ ತೆಗೆದ್ವಿ ಭಾರತದ ಕಾನೂನುಗಳು ಕಾಶ್ಮೀರದಲ್ಲಿ ಜಾರಿ ಆಗ್ತಿರ್ಲಿಲ್ಲ ಅದರಿಂದ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದನೆ ಉಂಟಾಗ್ತಾ ಇತ್ತು ಸತ್ಯ ಹೇಳಬೇಕಂತಂದ್ರೆ ಕಾಂಗ್ರೆಸ್ ಪಾರ್ಟಿ ಇಲ್ಪ ನಮ್ಮ ಕಡೆ ಆಗಿಲ್ಲ ನೀವು ತೆಗೆದಿರಿ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಬೇಕಾಗಿತ್ತು ಏನು ವಿರೋಧ ಮಾಡಿದ ನಾ ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ನಿಮಗೊಂದು ಘಟನೆ ಹೇಳ್ತೇನೆ ನಾ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ನಮ್ದು ಜೂನ್ ಹದಿನೇಳಕ್ಕೆ ಎರಡು ಸಾವಿರದ ಹತ್ತೊಂಬತ್ತಕ್ಕ ಜೂನ್ ಹದಿನೇಳನೇ ತಾರೀಕು ನಮ್ಮ ಪಾರ್ಲಿಮೆಂಟ್ ಅಧಿವೇಶನ ಶುರು ಆಯ್ತು ಮೊದಲನೇ ಈಗೇನು ಕರೆಂಟ್ ಪಾರ್ಲಿಮೆಂಟ್ ಐತಿ ಇನ್ನೂ ಐತಿ ಅದು ಅದರ ಅಧಿವೇಶನ ಎರಡ್ ಸಾವಿರದ ಹತ್ತೊಂಬತ್ತು ಜೂನ್ ಹದಿನೇಳಕ್ಕೆ ಶುರು ಆಯ್ತು ಮೂರ್ನಾಲ್ಕು ದಿವಸ ವಚನ ಸ್ಪೀಕರ್ ಆರಿಸುದು ಅದಾದ್ಮೇಲೆ ರಾಷ್ಟ್ರಪತಿ ಭಾಷಣ ಮತ್ತು ಬಜೆಟ್ ಇತ್ಯಾದಿ ಇತ್ಯಾದಿ ಬಹಳ ಇದ್ದು ಬಿಲ್ಗಳು ಬಹಳ ಇದ್ದು ಪೆಂಡಿಂಗ ಹಿಂಗಾಗಿ ಅದನ್ನ ಜೂನ್ ಅದರಿಂದ ಜುಲೈ ಇಪ್ಪತ್ತಾರ ತನಕ ಇಟ್ಟಿದ್ವಿ ಆ ಜುಲೈ ಇಪ್ಪತ್ತಾರ ಆಗೋಕ್ಕಿಂತ ಮೊದಲು ನನಗೆ ಜೂನ್ ಇಪ್ಪತ್ತಾರು ಇಪ್ಪತ್ತೇಳಕ್ಕ ನರೇಂದ್ರ ಮೋದಿ ಅವರು ಕರೆದು ಹೇಳಿದರು ನೀವು ಅಧಿವೇಶನವನ್ನ ನೀ ಸ್ವಲ್ಪ ಆಗಸ್ಟ್ ಐದರ ತನಕ ಮಾಡು ಅಂತ ಆಗಸ್ಟ್ ಏಳರ ತನಕ ನಾನು ಅವ್ರಿಗೆ ವಿನಂತಿ ಪೂರ್ವಕವಾಗಿಲ್ಲ ನೀವು ಕೇಳಿದ್ದೆ ನೀವು ಹೇಳಿದ್ದೆಲ್ಲ ಏನೇನು ಯಾವ್ಯಾವ ಇದ್ರಾಗ ಕಾನೂನುಗಳ ಬಿಲ್ ಪಾಸ್ ಮಾಡಬೇಕು ಅವನ್ನೆಲ್ಲ ಚೆಕ್ ಮಾಡೀನಿ ಮುಗಿತವ ಜುಲೈ ಇಪ್ಪತ್ತಾರ ಮುಗಿತಾವ ಅಂತ ಮೋದಿ ಅವ್ರು ಹೇಳಿದ್ರು ಈಗ ನೀನು ಮುಂದಕ್ಕೆ ಹಾಕು ಉಳಿದದ್ದು ನಿಂಗೆ ಅಮಿತ್ ಶಾ ಅವ್ರು ಹೇಳ್ತಾರೆ ಅಂತ ಹೇಳಿದ್ರು ಆಮೇಲೆ ನನಗೆ ಅಮಿತ್ ಶಾ ಅವ್ರಿಗೆ ಹೇಳಿದ್ರು ಇಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ಇದು ನನಗ್ ಗೊತ್ತದ ನಿನಗೆ ಗೊತ್ತದ ಪ್ರಧಾನಮಂತ್ರಿ ಗೊತ್ತದ ಇನ್ನೊಂದು ಇಬ್ಬರಿಗೆ ಗೊತ್ತದ ಇದನ್ನ ಅತ್ಯಂತ ಕಾನ್ಫಿಡೆನ್ಶಿಯಲ್ ಆಗಿ ನಾವು ಹ್ಯಾಂಡಲ್ ಮಾಡಿ ತೆಗಿಬೇಕು ಅಂತ ಹೇಳಿದ್ರು ಹಿಂಗಾಗಿ ನಾ ರಾಜ್ಯಸಭಾದಾಗ ಹೋಗಿ ಅನೌನ್ಸ್ಮೆಂಟ್ ಮಾಡಿದ್ರು ಏನಂತ ನಮ್ಮ ಅಧಿವೇಶನ ಜುಲೈ ಇಪ್ಪತ್ತಾರಕ್ಕೆ ಮುಗಿದಲ್ಲ ಆಗಸ್ಟ್ ಐದಕ್ಕೆ ಮುಗಿತದ ಅಮಿತ್ ಶಾ ಅವರು ನಾನು ರಾಜ್ಯಸಭೆಯಲ್ಲಿ ಇದ್ವಿ ರಾಜ್ಯಸಭೆಯಿಂದ ನಾವು ಹೊರಗಡೆ ಬಂದಿದ್ವಿ ಸೆಂಟ್ರಲ್ ಹಾಲ್ದಾಗ ಸೆಂಟ್ರಲ್ ಹಾಲ್ದೊಳಗ ಪ್ರಶ್ನೆ ಇದ್ದಮ್ ಕುತೂಹಲ ಉಂಟಾಗ್ಬಿಡುತ್ತೆ ಮೋದಿ ಸರ್ಕಾರ ಅಂದ್ರೆ ಕುತೂಹಲ ಯಾವಾಗಲ್ಲ ಕುತೂಹಲ ಉಂಟ ಏನು ಕುತೂಹಲ ನೀವು ಯಾಕೆ ಮುಂದೆ ಯಾಕೆ ಹತ್ತು ದಿವಸ ಮುಂದೆ ತೊಗೊಂಡೋಗಿರಿ ಅಂತ ಅಮಿತ್ ಶಾ ಅವ್ರಿಗೆ ಕೇಳಿದ್ರು ಅಮಿತ್ ಶಾ ಅವರು ಬಹಳ ಹಾಸ್ಯಮ ಹೇಳಿದ್ರು ನನಗೇನು ಪಾರ್ಲಿಮೆಂಟ್ ಅಫೇರ್ಸ್ ಮಂತ್ರಿ ಕೇಳ್ರಿ ನನಗೆ ಕೇಳಿದ್ರು ನನ್ನ ಕಡೆ ಬಹಳ ಬಿಲ್ ಅಂತ ಅಟ್ಟೊತ್ತಿಗೆ ಒಬ್ಬ ಪತ್ರಕರ್ತ ಬಂದ್ ಕೇಳಿದ್ರ ಥರ್ಟಿ ಫೈವ್ ಅಂತ ಒಂದು ರೂಲ್ ಅದನ್ನ ಕಾನೂನಲ್ಲ ರೂಲ್ ಅದನ್ನ ತೆಗಿತೀರ ನಾವು ಅಂತ ಕೇಳಿದ ಅದಕ್ಕೆ ಅಮಿತ್ ಶಾ ಹೇಳಿದ್ರು ಅದನ್ನ ತೆಗಿಲಿಕ್ಕೆ ಪಾರ್ಲಿಮೆಂಟ್ ಹಾಕ್ಬೇಕು ನನ್ನ ಎಕ್ಸಿಕ್ಯೂಟಿವ್ ಆರ್ಡರ್ ಆಗ್ತದದು ನಾ ಬರೇ ಸಹಿ ಮಾಡಿದ್ರೆ ಆಗ್ತದ ಮತ್ ಹಂಗಾರ ಒಬ್ಬರು ಕೇಳಿದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆಯವ್ರು ಅಂತ ಅವಾಗ ಕಾಂಗ್ರೆಸ್ನ ಎಂಥ ಮೆಂಟಾಲಿಟಿ ನೋಡ್ರಿ ಬುರುಬ್ಬರೇ ಇಷ್ಟು ವರ್ಷ ಹಿಂದುತ್ವದ ರಕ್ತ ಇಟ್ಕೊಂಡಲ್ಲಿ ಇದ್ದಿದ್ದ ಆಶ್ಚರ್ಯ ಆ ಪಾರ್ಲಿಮೆಂಟ್ನ ಒಬ್ಬ ಕಾಂಗ್ರೆಸಿನ ಸೀನಿಯರ್ ಲೀಡರ್ ಹೇಳಿದ್ರು ಮೋದಿ ಎರಡು ಸರ್ತೆ ಅಲ್ಲ ಮೋದಿ ಹತ್ತು ಸರ್ತಿ ಬಂದ್ರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು ಆದ್ರೆ ಮುಂದ ಹತ್ತು ದಿವಸದೊಳಗೆ ನಾವು ಅಂತ ತೆಗೆದಾಗ ಭಾಷಣ ಕಾಂಗ್ರೆಸ್ ಪಾರ್ಟಿಯವರು ನಾವು ಬಂದ ಮೇಲೆ ವಾಪಸ್ ತರ್ತೀವಿ ಇದರಿಂದ ದೇಶದೊಳಗೆ ನೂರಾರು ಜನ ಸತ್ತಾರ ಕಾಶ್ಮೀರಿ ಪಂಡಿತರು ಇಡೀ ಜಗತ್ ಇಡೀ ದೇಶದೊಳಗೆ ಭಿಕಾರಿಗಳಂತೆ ವಾಸ ಮಾಡುವಂತಹ ಸ್ಥಿತಿ ಇತ್ತು ಆ ನಂತರ ಇವನ್ ಭಾರತದ ಪರವಾಗಿರುವಂತಹ ಮುಸ್ಲಿಮರು ಸಹಿತ ಕಾಶ್ಮೀರದಾಗ ಇರುವುದು ಕಷ್ಟ ಇತ್ತು ಲಾ ಅಂಡ್ ಆರ್ಡರ್ ಇಲ್ಲ ಭಯೋತ್ಪಾದನೆ ಕೈ ಕತ್ತರಿಸ ಕಾಲು ಕತ್ತರಿಸ ಮಹಿಳೆಯರ ಮೇಲೆ ರೇಪು ಹಿಂದೂ ಮಹಿಳೆಯರ ಮೇಲೆ ಇವೆಲ್ಲ ಇಟ್ಟುಕೊಂಡು ಆಯ್ತಪ್ಪ ನಮಗೆ ಮಾಡ್ಲಿಕ್ಕೆ ಆಗಲಿಲ್ಲ ನೀವು ಮಾಡಿರಿ ನಾವು ನಿಮ್ ಜೊತೆಗೆ ಇರ್ತೀವಿ ದೇಶಕ್ಕೆ ಒಳ್ಳೇದಾಗ್ಬೇಕು ಅನ್ನುವಂಥ ಸಂಗತಿಯನ್ನು ಕಾಂಗ್ರೆಸ್ ಪಾರ್ಟಿ ಹೇಳಲಿಲ್ಲ ಇದು ಇವೆನ್ನುವುದಾಗ ಅಂತ ಹೇಳಿದ್ರೆ ಅಂದ್ರೆ ದೇಶದ ಸಾರ್ವಭೌಮತ್ವವನ್ನು ಸಹಿತ ಕಾಂಗ್ರೆಸ್ ಪಾರ್ಟಿ ಪ್ರಶ್ನೆ ಮಾಡುತ್ತೆ ಅಂತ ಕಾಂಗ್ರೆಸ್ ಪಾರ್ಟಿ ಇವತ್ತು ದೇಶದೊಳಗ ಇವತ್ತು ಮರ್ತ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಕನಸು ಕಾಣ್ತಾ ಹೋಗ್ತಾ ಇದ್ದಾರೆ ರಾಹುಲ್ ಗಾಂಧಿ ನಿಲ್ಲಿಕ್ಕೊಂದು ಜಾಗ ಇಲ್ಲ ಇಂಡಿ ಘಟಬಂಧನಂತ ಮಾಡಿದ್ರು ಇಂಡಿಯಾ ಅಲ್ಲ ಇಂಡಿಯಾ ಇಂಡಿಯದ ಆಕ್ಚುಲಿ ಅದರದ್ದು ಹೆಸರು ಸತ್ಯ ಹೆಸರು ಇಂಡಿಯದು ಇಂಡಿ ಅಲೈನ್ಸ್ ಅದು ಆ ಇಂಡಿ ಅಲಯನ್ಸ್ ಹೋಗಿ ರಾಹುಲ್ ಬಾಬಾ ಅಲ್ಲೇ ವಾಯನಾಡಿನಾಗ ನಿಂತಾರೆ ಕಮ್ಯುನಿಸ್ಟ್ ಪಾರ್ಟಿಯವರು ಮತ್ತು ಕಾಂಗ್ರೆಸ್ ಪಾರ್ಟಿಯವರು ದಿಲ್ಲಿಯ ಬಂದು ಕೈ ಇಳದ ಇಬ್ಬರು ರಾಹುಲ್ ಗಾಂಧಿ ಅಲ್ಲಿ ಹೋಗಿ ಹೇಳ್ತಾರೆ ಈ ರಾಹುಲ್ ಗಾಂಧಿ ಸರಿ ಇಲ್ಲ ನಾವು ಇವ್ರ ವಿರೋಧ ಮಾಡ್ತೀವಿ ಅಂತ ದಿಲ್ಲಿ ಒಳಗೆ ದೋಸ್ತಿ ಕೇರಳದಾಗ ಕುಸ್ತಿ ಒಬ್ಬ ಆ ಲೀಡರ್ ನಿಲ್ಲಿ ಜಾಗ ಇರಲಾರಂತ ಪಾರ್ಟಿ ಕಾಂಗ್ರೆಸ್ನ ಜಮಾನ ಮುಗ್ದದ ಅದಕ್ಕೆ ಬುರುಬ್ರೆ ಅವರು ಮತ್ತು ಅಜ್ಜಪ್ಪಣ್ಣ ಬಿಟ್ಟು ಬಂದಿರಿ ಬಹಳ ಒಳ್ಳೆ ಕೆಲಸ ಮಾಡಿರಿ ಪಾರ್ಟಿ ಒಳಗ ನಮ್ಮೆಲ್ಲ ಪ್ರಮುಖರು ನಮ್ಮೆಲ್ಲ ನಾವೆಲ್ಲರೂ ಅಂತೂ ನಮ್ಮ ಒರಿಜಿನಲ್ ನಮ್ದ ಪ್ರಾಡಕ್ಟ್ ಅದ ನಮ್ಮ ಜೋಡಿ ಬಹಳ ದೋಸ್ತಿಲ್ಲಿದ್ದ ನಾವ್ ಅಜ್ಜಪ್ಪ ಯಾವ ಸೆಂಟ್ ಆಗಿ ಹೋಗಿದ್ದೆ ಹೋಗ್ಬಿಟ್ಟ ನಾ ಭಾಳ ಹಿಂದೆನೆ ಹೇಳಿದ್ದೆ ಕೆಲವರಿಗೆ ಕರ್ಕೊಂಬರ್ರಿ ವಾಪಸ್ ಅಂತ ಯಾಕಂದ್ರೆ ಅಲ್ಲಿ ಅಜ್ಜಪ್ಪಂತೂ ಹೆಂಗಾಗಿತ್ತು ನಂಗೆ ಎರಡು ಮೂರು ಸರ್ಸ ಸಿಕ್ಕಿದ್ದ ಅಲ್ಲಿ ಇರಾಕೋ ಮನಸ್ಸಿರ್ಲಿಲ್ಲ ಇಲ್ಲಿ ಸ್ವಲ್ಪ ಏನೋ ಅಡೆತಡೆಗಳು ನಿರ್ಮಾಣ ಆಗಿತ್ತು ಆದರೆ ಇವತ್ತು ಎಲ್ಲ ಅಡೆತಡೆಗಳು ನಿವಾರಣೆ ಆಗಿ ಮದ್ದಪ್ಪಂಡನು ಬಂದಾನ ಅದಕ್ಕೆ ನಮ್ಮ ಭಾಳ ಹಳೆ ದೋಸ್ತಿ ಅದಕ್ಕೆ ಭಾಳ ಸಂತೋಷ ಆಗ್ಯದ ಗುರುಬರಿಗೆ ಬಂದ ನಂತರ ಆಲ್ಮೋಸ್ಟ್ ಕಾಂಗ್ರೆಸ್ ಪಾರ್ಟಿ ಆಲ್ಮೋಸ್ಟ್ ಎಸ್ ಎಸ್ ಕೆ ಪೂರಾ ಎಲ್ಲ ಸಮಾಜದಾಗ ಜೀರೋ ಆದಂಗೆ ಆಗ್ಯದ ಆಲ್ಮೋಸ್ಟ್ ಜೀರೋ ಆಗಿರ್ಲಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಪ್ರಯತ್ನ ಪಟ್ಟು ಎರಡು ಮೂರು ದಿವಸದಾಗ ಜೀರೋ ಮಾಡಿಬಿಟ್ಟು ದೇಶದಾಗ ಜೀರೋ ಯಾಕೆ ಸುಮ್ಮನೆ ಇಟ್ಟಿರಿ ಅದನ್ನ ಅದಕ್ಕಷ್ಟು ಮಾಡ್ರಿ ನಿಮ್ಮ ಎಲ್ಲ ಬುರುಬುರೆ ಮತ್ತು ಅವ್ರ ಬೆಂಬಲಿಗರಿಗೆ ಅಜ್ಜಪ್ಪ ಬೆಂಡಿಗಿರಿಯರಿಗೆ ಅವರ ಸಹಪಾಠಿಗಳಿಗೆ ನಾನು ಭಾರತೀಯ ಜನತಾ ಪಾರ್ಟಿ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರಿ ನಂದು ವಿನಂತಿ ಅದ ಮಹೇಶ್ ಅಣ್ಣನೂ ಮಾತಾಡೋರಿದ್ದಾರೆ ಯಾರು ಮತ್ತು ಉಳಿದವ್ರ ಪ್ರಮುಖ ಒಬ್ಬೊಬ್ಬರು ಇದ್ದಾರ ನನಗೆ ಬಹಳ ಒತ್ತಡ ಅದ ಯಾಕಂದ್ರೆ ಕ್ಷೇತ್ರವೂ ದೊಡ್ಡದು ಮತ್ತ ಮದುವೆ ಇತ್ಯಾದಿಗಳು ಹೋಗ್ಲಿಲ್ಲ ಅಂದ್ರೆ ಜನ ಊರಾಗಿದ್ದಾಗ ಬೇಜಾರು ಮಾಡ್ಕೋತಾರ ಅದಕ್ಕೆ ನಾನು ನಿರ್ಗಮಿಸ್ತೀನಿ ಯಾರು ಹೇಳ್ಬೇಡ್ರಿ ದಯಮಾಡಿ ನಾನು ಮತ್ತೆ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಎಸ್ ಎಸ್ ಕೆ ಸಮಾಜದ ಆ ಟೈಮ್ ಬಂದಾಗ ಸಾಕಷ್ಟು ಟೈಮ್ ಕೊಟ್ಟು ನಿಮ್ ಜೊತೆಗೆ ಇರ್ತೀನಿ ಯಾರು ಅಲ್ಲಿ ಹೇಳ್ಬೇಡ್ರಿ ಡಿಸ್ಟರ್ಬ್ ಮಾಡ್ಬೇಡ್ರಿ ಅಂತ ವಿನಂತಿ ಮಾಡಿ